ಧನಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಯಾವುದೇ ರೀತಿಯಾದಂಥ ಲಕ್ಷಣಗಳು ಕಾಣ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಗಳಿಂದ ಸ್ವಲ್ಪ ಹೊರಗಡೆ ಬನ್ನಿ. ಮನೆದೇವರ ಅನುಗ್ರಹವನ್ನು ಪಡೆಯುವುದರಿಂದ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ನೀವು ಮಾಡದೇ ಇರತಕ್ಕಂತಹ ಕೆಲವಷ್ಟು ಕೆಲಸ ಕಾರ್ಯಗಳಲ್ಲಿ ಅಥವಾ ವ್ಯವಹಾರಗಳಲ್ಲಿ, ಉದ್ಯೋಗದಲ್ಲಿ ಅಪವಾದವನ್ನು ಅನುಭವಿಸುವಂಥ ಸಾಧ್ಯತೆಗಳಿರುತ್ತೆ. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸೆಪ್ಟೆಂಬರ್ 7ನೇ ತಾರೀಕು ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯುವುದರಿಂದಾಗಿ ಮಕರ ರಾಶಿಯಾಗೆ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಹೇಳುವುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಧಾನವಾಗಿ 6 ತಿಂಗಳಿನಿಂದ ಈ ಭಾಗದವರೆಗೂ ಕೂಡ ಕೆಲವಷ್ಟು ನಿಮ್ಮ ವಿಚಾರಗಳಲ್ಲಿ, ವ್ಯವಸ್ಥೆಗಳಲ್ಲಿ ಧನಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಯಾವುದೇ ರೀತಿಯಾದಂಥ ಲಕ್ಷಣಗಳು ಕಾಣ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಗಳಿಂದ ಸ್ವಲ್ಪ ಹೊರಗಡೆ ಬನ್ನಿ. 6ನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ನಿಮ್ಗೆ ಅತಿಯಾದಂತಹ ಶುಭ ಫಲವನ್ನು ಕೊಡದೇ ಇದ್ದರೂ ಕೂಡ ಸ್ವಲ್ಪ ಇರ್ತಕ್ಕಂತಹ ಗ್ರಹಸ್ಥಿತಿಗಳು, ಗ್ರಹದ ಗೋಚಾರದ ಫಲಗಳು ಅಲ್ಪ ಸ್ವಲ್ಪ ಶುಭ ಫಲವನ್ನು ಕೊಡುವಂತಹ ಯೋಗಗಳಿರ್ತಕ್ಕಂಥದ್ದು. ಇನ್ನು ವೈಯಕ್ತಿಕ ಜಾತಕಗಳಲ್ಲಿ ಇರತಕ್ಕಂಥ ಗ್ರಹಸ್ಥಿತಿಗಳ ಪ್ರಕಾರವಾಗಿರ್ತಕ್ಕಂಥ ಫಲಗಳು ಬೇರೆ ಇರುತ್ತೆ. ನೀವು ಮಾಡದೇ ಇರತಕ್ಕಂತಹ ಕೆಲವಷ್ಟು ಕೆಲಸ ಕಾರ್ಯಗಳಲ್ಲಿ ಅಥವಾ ವ್ಯವಹಾರಗಳಲ್ಲಿ, ಉದ್ಯೋಗದಲ್ಲಿ ಅಪವಾದವನ್ನು ಅನುಭವಿಸುವಂಥ ಸಾಧ್ಯತೆಗಳಿರುತ್ತೆ. ಅನಗತ್ಯವಾಗಿ ನಿಮ್ಮ ಮೇಲೆ ಸ್ವಲ್ಪ ಷಡ್ಯಂತ್ರ ಪಿತೂರಿಗಳು ಕೂಡ ನಡೆಯುವಂಥ ಸಾಧ್ಯತೆಗಳಿರುವುದರಿಂದ ಸ್ವಲ್ಪ ಜಾಗ್ರತೆಯಿಂದ ಮುನ್ನಡೆಯಿರಿ. ಆದಷ್ಟು ದೈವತಾ ಕಾರ್ಯಗಳನ್ನು ಮಾಡೋದ್ರಿಂದ, ಮನೆದೇವರ ಅನುಗ್ರಹವನ್ನು ಪಡೆಯುವುದರಿಂದ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಕೂಡ ಎದುರಿಸಬೇಕಾದಂಥ ಪರಿಸ್ಥಿತಿಗಳು ಬರುವುದರಿಂದಾಗಿ ಸ್ವಲ್ಪ ವ್ಯವಹಾರಿಕವಾಗಿರ್ತಕ್ಕಂಥ ದೃಷ್ಟಿಯ ದಾಖಲೆ ಪತ್ರಗಳಾಗಿರ್ಬೋದು, ಸರಿಯಾದಂಥ ಮಾರ್ಗದರ್ಶನಗಳನ್ನಾಗಿರ್ಬೋದು ಪಡೆದುಕೊಂಡು ಮುಂದುವರೆದರೆ ಶುಭ ಫಲವನ್ನು ಕಾಣುವಂತಹ ಎಲ್ಲ ಲಕ್ಷಣಗಳಿರ್ತಕ್ಕಂಥದ್ದು. ಮುಂದಿನ 3 ತಿಂಗಳವರೆಗೂ ಕೂಡ ಈ ಒಂದು 3 ವಿಚಾರಗಳಲ್ಲಿ ನೀವು ಜಾಗ್ರತೆಯಿಂದಿದ್ದರೆ ನಿಮಗೆ ಶುಭ ಫಲವನ್ನು ಕಾಣುವಂಥ ಎಲ್ಲ ಲಕ್ಷಣಗಳನ್ನು ಕೂಡ ಕಾಣಬಹುದು. ಒಂದನೆಯದ್ದು ಆರೋಗ್ಯದ ವಿಚಾರಗಳಲ್ಲಿ ಯಾವುದೇ ರೀತಿಯಾದಂತಹ ಅನಾರೋಗ್ಯದ ಲಕ್ಷಣಗಳು ಬಂದರೂ ಕೂಡ ನೆಗ್ಲೆಕ್ಟ್ ಮಾಡ್ದೇ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ಳುವಂಥದ್ದು. ಶುಗರ್ ಮತ್ತು ಹಾರ್ಟ್ ಸಂಬಂಧಪಟ್ಟಿರ್ತಕ್ಕಂಥ ಅನಾರೋಗ್ಯಗಳೇನಾದರೂ ಇದ್ದಲ್ಲಿ ದಯವಿಟ್ಟು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಸೂಕ್ತ ಒಂದು ಚಿಕಿತ್ಸೆಯನ್ನು ಪಡೆದು ಮುಂದುವರಿಯುವುದರಿಂದ ಹೆಚ್ಚಿಗೆ ನಿಮಗೆ ಫಲವನ್ನು ಕಾಣಬಹುದು. ಅದೇ ರೀತಿಯಾಗಿ ನಿಮ್ಮ ವ್ಯವಹಾರ, ಅದೇ ರೀತಿ ಉದ್ಯೋಗದ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಬೇಕಾದಂಥ ಒಂದು ಅಂಶಗಳಿರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ಮೇಜರ್ ಆಗಿರ್ತಕ್ಕಂಥ ಯಾವ ಟೆನ್ಷನ್ಗಳಾಗಿರ್ಬೋದು ಅಥವಾ ಮಾತುಗಳನ್ನಾಗಿರ್ಬೋದು, ಅಪವಾದ ವಿಚಾರಗಳಲ್ಲಿರ್ಬೋದು, ಸಂಬಂಧ ಪಡದೇ ಇರತಕ್ಕಂಥ ವಿಷಯಗಳಲ್ಲಿರ್ಬೋದು, ಆದಷ್ಟು ನಿಮ್ಮ ಪಾಡಿಗೆ ನಿಮ್ಮ ಕೆಲಸವನ್ನು, ಕರ್ತವ್ಯವನ್ನು ಪ್ರತಿನಿತ್ಯ ಮಾಡಿಕೊಂಡು ಮುಂದುವರಿಯೋದ್ರಿಂದ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಕೃಷಿ ಕಾರ್ಯಗಳನ್ನು ಮಾಡುವವರಿಗೆ, ಕೃಷಿ ರಿಲೇಟೆಡ್ ಆಗಿರ್ತಕ್ಕಂಥ ವಿಚಾರಗಳಲ್ಲಿ ಕಬ್ಬಿಣದ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೆ ಶುಭ ಫಲವನ್ನು ಕಾಣುವಂಥದ್ದಿದೆ. ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೂ ಶುಭ ಫಲಗಳಿದೆ. ಕೃಷಿ ಭೂಮಿಯನ್ನು ಅಭಿವೃದ್ಧಿಯನ್ನು ಪಡಿಸುವಂತಹ ದಿಶೆಯಲ್ಲಿ ಪ್ರಯತ್ನಗಳು ನಡೆಯುವಂತಹ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಜ್ಯಗಳಿದ್ದರೆ ಬಗೆಹರಿಯುವಂತಹ ಯೋಗವೂ ಕೂಡ ಈ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ವ್ಯವಹಾರಗಳಲ್ಲಿಯೂ ಕೂಡ ಒಳ್ಳೆಯ ರೀತಿಯಾದಂತಹ ಲಾಭವನ್ನು ಕೂಡ ಪಡೆಯುವಂಥ ಯೋಗವು ಕೂಡ ಈ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ಸ್ವಲ್ಪ ದೃಷ್ಟಿದೋಷಗಳು ಇತ್ಯಾದಿಗಳು, ಸ್ವಲ್ಪ ನೆಗೆಟಿವ್ ಆಗಿರ್ತಕ್ಕಂತಹ ಅನುಭವಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಬರುವುದರಿಂದಾಗಿ ಧನಾತ್ಮಕವಾದಂತಹ ಚಿಂತನೆಗಳು, ದೇವತಾ ಕಾರ್ಯಗಳನ್ನು ಮಾಡಿಕೊಂಡು ಮುನ್ನಡೆಯಿರಿ, ಶುಭ ಫಲವನ್ನು ಕಾಣುವಂತಹ ಯೋಗಗಳಿದೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಅನುಕೂಲಗಳು ನಿಮಗಾಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.